ಇವತ್ತು ಹಾಸನ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿಗಳಾದಂಥ ಶ್ರೇಯಸ್ ಎಂ ಪಟೇಲ್ ರವರ ಜೊತೆ ಇದ್ದೀವಿ. ವೀಕ್ಷಕರ ಬನ್ನಿ, ಅವ್ರ ಜೊತೆ ಮಾತನಾಡೋಣ. ಸರ್, ಹೇಗಿದೆ ಎಲೆಕ್ಷನ್? ಹೇಗಿದೆ ಸರ್?
ವಾತಾವರಣ ಎಲ್ಲ ಚೆನ್ನಾಗಿದೆ.
ಹಾಂ ಸರ್.
ಆ, ಈ ಬಾರಿ ಏಳು ಕ್ಷೇ ಎಂಟು ಕ್ಷೇತ್ರದಲ್ಲಿ ಆ, ಕಾಂಗ್ರೆಸ್ಗೆ ಅನುಕೂಲಕರ ವಾತಾವರಣ ಇದೆ. ಈ ಸಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ನಮ್ಮ ಜಿಲ್ಲೆ.
ಜನಗಳ ಸ್ಪಂದನೆ ಹೇಗಿದೆ ಸರ್?
ಜನ ವೈ ವಾಲಂಟಿಯರ್ ಆಗಿ ವೈಯಕ್ತಿಕವಾಗಿ ಮತ ನೀಡಬೇಕು ಅಂತ ಮುಂದೆ ಬಂದಿದ್ದಾರೆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ. ಅದನ್ನು ನಾವು ಸದ್ಬಳಕೆ ಮಾಡಿಕೊಂಡು ಎಲ್ಲ ಹೋಬಳಿವಾರು, ಪಂಚಾಯತಿವಾರು, ತಾಲೂಕುವಾರು ನಮ್ಮ ನಾವು ನಮ್ಮ ಜಿಲ್ಲಾ ನಾಯಕರುಗಳೆಲ್ಲರೂ ತಂಡೋಪತಂಡದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಸಲ ಬದಲಾವಣೆ ಬಯಸಿದ್ದಾರೆ ಕ್ಷೇತ್ರದಲ್ಲಿ ಜನ.
ಸರ್, ಜನ ಶ್ರೇಯಸ್ ಪಟೇಲ್ ಅವ್ರಿಗೆ ಯಾಕೆ ಮತವನ್ನು ನೀಡಬೇಕು ಸರ್?
ಒಂದು ಬದಲಾವಣೆಗೆ, ಕೆಲಸ ಮಾಡಬೇಕು ಅಂತ ಇಚ್ಛಾಶಕ್ತಿ ಇರೋರಿಗೆ, ಮತ್ತು ನಮಗೂ ರಾಜಕೀಯದಲ್ಲಿ ಗುರುತಿಸಿ ಜಿಲ್ಲೆಯಲ್ಲಿ ಜನ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ನಾನು ಸೋತಿದ್ದೀನಿ, ನಮ್ಮ ತಾತ ಅವರು ಕಾಲದಲ್ಲಿದ್ದು ಬಿಟ್ಟರೆ ನಮ್ಮ ಮನೆಗೆ ಯಾವುದೇ ರೀತಿ ರಾಜಕೀಯವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ನಮ್ಮ ಜಿಲ್ಲೆಯಿಂದ. ಹಾಗಾಗಿ ಇದನ್ನು ಮುಂದಿಟ್ಕೊಂಡು ಮತ್ತು ಒಂದು ಬದಲಾವಣೆ ಮಾಡಿ ಅಧಿಕಾರ ಹಸ್ತಾಂತರ ಆಗಲಿ
ಕಟ್ ಮಾಡಿ, ಕಟ್ ಮಾಡಿ.
ಅಂತ ಕೇಳಿಕೊಂಡು ನಾವು ಮತದಾರರ ಮುಂದೆ ಹೋಗ್ತಾ ಇದ್ದೀವಿ.
ಸರ್, ಆ, ಶ್ರೇಯಸ್ ಪಟೇಲ್ ಅವರ ಕನಸೇನು?
ಒಂದು ನವಹಾಸನ ನನ್ನ ಕನಸು. ಯುವ ಯುವಕರಿಗೆ, ಮಹಿಳೆಯರಿಗೆ, ಮತ್ತು ಕೂಲಿ ಕಾರ್ಮಿಕರಿಗೆ, ಮತ್ತು ವಿದ್ಯಾವಂತರಿಗೆ, ವಿದ್ಯಾವಂತ ಯುವಕರಿಗೆ, ಇಂಥವ್ರಿಗೆ ಒಂದು ಶ್ರೇಯೋಭಿವೃದ್ಧಿ ಆಗಬೇಕು ಹಾಸನದಲ್ಲಿ ಅನ್ನೋದು ನನ್ನ ಒಂದು ಕನಸು. ಕೇಂದ್ರ ಸರ್ಕಾರದ ದ ಅಡಿ ಬರುವಂತಹ ಕೈಗಾರಿಕೆಗಳು, ಮತ್ತು ನಮ್ಮ ಜಿಲ್ಲೆಯಲ್ಲಿ ಕಾಡು ಪ್ರಾಣಿ ಮತ್ತು ಮನುಷ್ಯನ ನಡುವೆ ಇರುವಂತಹ ಸಮಸ್ಯೆ, ಮತ್ತು ಕಾಫಿ, ಮೆಣಸು, ತೆಂಗಿನ ತೆಂಗು, ಅಡಿಕೆ, ಕೊಬ್ಬರಿ, ಏಲಕ್ಕಿ, ಆಲೂಗೆಡ್ಡೆ, ಟೊಬ್ಯಾಕೊ, ರೇಷ್ಮೆ ಇಂಥ ಸಮಸ್ಯೆಗಳನ್ನ, ಜ್ವಲಂತ ಸಮಸ್ಯೆಗಳನ್ನ ಕೇಂದ್ರ ಸರ್ಕಾರದ ಗಮನಕ್ಕೆ ತಂದು ಸೂಕ್ತ ಕ್ರಮ ಕ ತಗೋಬೇಕು, ರೈತರಿಗೆ ಅನುಕೂಲ ಆಗಬೇಕು. ಹಾಗಾಗಿ ಹೊಸೊಬ್ರಿಗೆ ಅವಕಾಶ ಮಾಡಿಕೊಡಿ, ಕೆಲಸ ಮಾಡಬೇಕು ಅಂತ ಹಂಬಲ್ಸೋರಿಗೆ ಅವಕಾಶ ಮಾಡಿಕೊಡಿ ಅಂತ ನಮ್ಮ ಜಿಲ್ಲೆ ಜನತೆ ಕೇಳ್ತೀವಿ.
ಒಟ್ಟಾರೆ ಶ್ರೇಯಸ್ ಪಟೇಲ್ ಅವ್ರಿಗೆ ಈ ಬಾರಿ ಗೆಲ್ಲುವಂಥ ಎಲ್ಲ ಭರವಸೆ ಇದೆ.
ಖಂಡಿತ ಈ ಸಲ ಜನ ಶ್ರೇಯಸ್ ಪಟೇಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಗೆಲ್ ಗೆಲ್ಲಿಸ್ಲೇಬೇಕಂತ ಜನ ಪಣ ತೊಟ್ಟಿದ್ದಾರೆ, ನಿರ್ಧರಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಈ ಸಲ ಗೆಲ್ಲುತ್ತೆ.
Thank you. ಎಷ್ಟು ಮತಗಳ ಅಂತರದಿಂದ ಗೆಲ್ಬೇಕು?
ನಾನು ಅಷ್ಟು ಇಷ್ಟು ಅಂತ ಹೇಳಲ್ಲ, ಒಂದು ಮತ ಆಗ್ಬೋದು, ಅದು ಒಂದು ಲಕ್ಷ ಮತ ಆಗ್ಬೋದು. ಒಟ್ಟಿನಲ್ಲಿ ನಾವು ಗೆಲ್ತೀವಿ, ಗೆದ್ದೇ ಗೆಲ್ತೀವಿ, ನೂರಕ್ಕೆ ನೂರು ನಾವು ಗೆದ್ದೇ ಗೆಲ್ತೀವಿ.
ಗೆಲುವು ನಿಮ್ಮದೇ.
ಆ ರೀತಿ ಓವರ್ ಕಾನ್ಫಿಡೆನ್ಸಲ್ಲಿ ನಾವು ಅಷ್ಟು ಇಷ್ಟು ಅಂತ ಹೇಳಕ್ಕೆ ನಾನು ಯಾವತ್ತೂ ಹೇಳಿಲ್ಲ, ಕಳೆದ ಬಾರಿನೂ ಹೇಳಿಲ್ಲ, ಈಗಲೂ ಹೇಳಿಲ್ಲ. ಅದು ಒಂದು ಮತನೇ ಆಗಿರ್ಬೋದು, ಒಂದು ಲಕ್ಷ ಮತನೇ ಆಗಿರ್ಬೋದು. ಮತದಾರರ ಪ್ರಭು ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅದೇ. ಒಟ್ಟಿನಲ್ಲಿ ಮತದಾರರ ಪ್ರಭು ಈ ಸಲ ಗೆಲ್ಲಿಸ್ಬೇಕು ಅಂತ ನಿರ್ಧಾರ ಮಾಡಿದರೆ ಗೆಲ್ಲಿಸ್ತಾರೆ.
ಓಕೆ.